ಜೆಡಿಎಸ್ ಬೆಂಗಳೂರು ನಗರ ಅಧ್ಯಕ್ಷರಾದ ರಮೇಶ್ ಗೌಡರವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ರಾಜೀನಾಮೆ ಆಗ್ರಹಿಸಿ ವಿಧಾನಸೌಧ ಚಲೋ ಮತ್ತು ಪ್ರತಿಭಟನಾ ಕಾರ್ಯಕ್ರಮ.
ಏನು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಜಾತ್ಯತೀತ ಜನತಾದಳದ ವತಿಯಿಂದ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಭ್ರಷ್ಟ ಸಿಎಂ ಅಂದ್ರೆ ಸಿದ್ದರಾಮಯ್ಯನ ಏನು ಒಂದು ರಾಜೀನಾಮೆ ಕೊಡುವ ಬಗ್ಗೆ ಇವತ್ತು ಏನು ನಾನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜಾತ್ಯತೀತ ಜನತಾದಳದ ವತಿಯಿಂದ ಇವತ್ತು ಏನು ಭ್ರಷ್ಟ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಇದೆ, ಇದನ್ನ ತೊಲಗಿಸುವವರೆಗೂ ನಮ್ಮ ಜೆಡಿಎಸ್ ಪಕ್ಷ ನಿರಂತರವಾಗಿ ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರ್ತಾನೆ ಇರ್ತದೆ. ಆದ್ರಿಂದ ಏನು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಮಾನ್ಯ ಸಿದ್ದರಾಮಯ್ಯನವರೇ, ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಈಗಲೇ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಗೆ ಹೋಗಿ ಕೂತ್ಕೊಳ್ಳಿ. ಏಜಾಯ್ತು ನಿಮ್ಗೆ. ಇನ್ನ ಏನಿದ್ರು ನಮ್ಮ ಜೆಡಿಎಸ್ ಮತ್ತೆ ಬಿಜೆಪಿ ಏನು ನಿಮ್ಮ ವಿರುದ್ಧವಾಗಿ ಒಂದು ಹಗರಣಗಳನ್ನ ಒಂದು ತನಿಖೆಯನ್ನ ನಮ್ಮ ರಾಜ್ಯಪಾಲರಾದ ಸನ್ಮಾನ್ಯ ರಾಜ್ಯಪಾಲರವರು ಏನೋ ಒಂದು ತೀರ್ಪನ್ನ ಕೊಟ್ಟಿದ್ದಾರೆ ಹೈಕೋರ್ಟು, ಅವರಿಗೆ ಒಂದು ಮನ್ನಣೆ ಕೊಟ್ಟು ರಾಜೀನಾಮೆ ಕೊಟ್ಟು ನೀವು ಮನೆಗೆ ಹಿಂತಿರುಗಿಸಬೇಕಾಗಿ ನಮ್ಮ ಜಾತ್ಯತೀತ ಜನತಾದಳ ವತಿಯಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತೆ ನಿಮ್ಮ ವಿರುದ್ಧ ನೀವು ರಾಜೀನಾಮೆ ಕೊಡಲಿಲ್ಲ ಅಂತಂದ್ರೆ ನಿಮ್ಮನ್ನ ನಾವು ಹೆಂಗೆ ನಿಮ್ಮನ್ನ ಹೆಂಗೆ ಅಧಿಕಾರದಿಂದ ಇಳಿಸ್ಬೇಕು ಅಂತ ನಮಗೆ ಗೊತ್ತಿದೆ, ಇಳಿಸ್ತೀವಿ. ನೀವು ರಾಜೀನಾಮೆ ಕೊಡುವವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಪ್ರತಿಭಟನೆಯನ್ನ ನಿಲ್ಲಿಸುವುದಿಲ್ಲ. ಮತ್ತೆ ಈ ಪ್ರತಿಭಟನೆಯನ್ನ ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಮತ್ತೆ ಎಲ್ಲ ರಾಷ್ಟ್ರೀಯ ಮಟ್ಟದಲ್ಲೂ ಈ ನಿಮ್ಮ ವಿರುದ್ಧವಾಗಿ ನಾವು ಸಿಡಿದೇಳ್ತೀವಿ ಅಂತ ನೀವು ತಿಳ್ಕೊಳ್ಳಿ ಅಂತ ನಾನು ನಮ್ಮ ಕಾರ್ಯಕರ್ತರು ಪಡೆ ಇವತ್ತು ನಿಮಗೆ ಆಗ್ರಹ ಮಾಡ್ತಾ ಇದ್ದೆ.
ಸರ್, ಸಿದ್ದರಾಮಯ್ಯ ಅವರಿಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಹಾಗಾಗಿ ಕೋರ್ಟ್ ಆಜ್ಞೆ ಮಾಡಿದೆ, ಆಜ್ಞೆ ಮಾಡಿದ್ರು ಅವರು ಇವತ್ತು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಜೆಡಿಎಸ್ ಇಂದ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಉದ್ದೇಶ ಏನು ಮೇಡಮ್, ಯಾತಕ್ಕೋಸ್ಕರ ಕೊಡಬೇಕು, ಇದ್ರ ಬಗ್ಗೆ ಮಾಹಿತಿ ಏನು ಗೊತ್ತಿದೆ ಹೇಳಿ ಮೇಡಮ್.
ಮೂಡ ಇದ್ರದ್ದು ಏನಾಗಿದೆಯೋ ಅವ್ರು ಮಾಡಿರೋದೆಲ್ಲ ಒಂದು ಹಗರಣಗಳು ಆಚೆ ಬಂದಿದೆ. ಹಾಗಾಗಿ ನ್ಯಾಯಾಂಗಕ್ಕೆ ಕೊಡಿ ಅಂತ ಕೇಳಿದ್ರು. ಅಲ್ಲಿಂದನೂ ಆಜ್ಞೆ ಬಂದ ಮೇಲೆ ಅವ್ರು ಕೊಡಲ್ಲ ಅಂತ ಇರೋದು ತಪ್ಪು, ಕೊಡ್ಲಿ ಅಂತ ಕೇಳ್ತಾ ಇದ್ದೀವಿ.
ಇದ್ದೀರಾ?
ಕೊಡ್ಲೇಬೇಕು, ಅವ್ರು ಕೊಡೋ ತನಕ ನಮ್ಮ ಹೋರಾಟ ಹೀಗೆ ಇರುತ್ತೆ. ಸತತವಾಗಿ ಇವತ್ತು ಇಲ್ಲಿದೆ, ನಾಳೆ ವಿಧಾನಸೌಧ ಮುಂದೆ ಇರುತ್ತೆ.
ರಾಜೀನಾಮೆ ಕೊಡಬೇಕು ಕೂಡಲೇ. ಸರ್ಕಾರ ಅದಕ್ಕೆ ಜವಾಬ್ದಾರರು. ಈ 14 ಸೈಟು ಯಾವುದೇ ಮುನ್ಸಿಪಾಲಿಟಿಯಲ್ಲಿ ಯಾವುದೇ ಕಾನೂನಲ್ಲಿ ಇಲ್ಲ.
ಮಾತಾಡ್ರಿ.
ಆ 14 ಸೈಟ್ ಕೊಟ್ಟಿರೋದು ಅಪರಾಧವೇ. ಆ ಭೂಮಿ 3.25 ಎಕರೆ, ಅದು ಸಿದ್ದರಾಮಯ್ಯನ ಅಪ್ಪನ ಆಸ್ತಿ ಅಲ್ಲ, ಅದು ಸರ್ಕಾರದ ಆಸ್ತಿ. ಈ ಜವಾಬ್ದಾರಿಯನ್ನು ಹೊತ್ತು ಕೋರ್ಟ್ ಏನು ಹೇಳಿದೆ ಅದ್ರ ತಕ್ಕನಾಗೆ ಹೈಕೋರ್ಟ್ನ ಪ್ರಕಾರ ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯ, ಸರ್ಕಾರ ಹೊಣೆ ಆಗಬೇಕು. ಆದ್ದರಿಂದ ಯಾವುದೇ ಲೋಪದೋಷ ಇಲ್ದಂಗೆ ಕೊಡಲ್ಲ ರಾಜೀನಾಮೆ ಅಂತಾನೆ, ಅದು ಸರಿಯಾದ ಕ್ರಮವಲ್ಲ. ಸರ್ಕಾರ ಇದನ್ನ ಕೂಡಲೇ ಅವನ ರಾಜೀನಾಮೆ ತಗೋಬೇಕು.